ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸಿನಿ. ಒಂದು ಮನೆಯ ಸುಖ ದುಃಖಗಳು ಡಿಪೆಂಡ್ ಆಗಿರೋದು ಮನೆಯ ಮುಖ್ಯ ದ್ವಾರದ ಮೇಲೆ. ಏಕೆಂದರೆ ಮುಖ್ಯ ದ್ವಾರದಿಂದಲೇ ನಕಾರಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿಗಳು ಪ್ರವೇಶ ಮಾಡುತ್ತವೆ. ಅದರಂತೆ ಪ್ರವೇಶ ದ್ವಾರದಲ್ಲಿನ ಊರ್ಜತೆ ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸುತ್ತದೆ. ಇವತ್ತು ಮುಖ್ಯ ಪ್ರವೇಶ ದ್ವಾರದ ಎನರ್ಜಿಯನ್ನು ಹೇಗೆ ಹೆಚ್ಚಿಸೋದು ಅಂತ ನೋಡೋಣ. ನೀವು ರಾತ್ರಿ ಮಲಗುವ ಮುನ್ನ ದೇವರ ಕೋಣೆಯಲ್ಲಿ ಒಂದು ಕಲಶದಲ್ಲಿ ನೀರನ್ನು ತುಂಬಿಡಿ. ಬೆಳಿಗ್ಗೆ ಮೊದಲು ಬಾಗಿಲನ್ನು ತೆಗಿತಾ ಇದ್ದ ಹಾಗೆ ಆ ನೀರನ್ನು ಹೊಸ್ತಿಲಿನ ಮೇಲೆ ಸಿಂಪಡಿಸಬೇಕು. ಏಕೆಂದರೆ ರಾತ್ರಿ ಇಡೀ ಹೊರಗಿನ ದುಷ್ಟಶಕ್ತಿಗಳು ಬಾಗಿಲಿಗೆ ಬಂದು ತಟ್ಟಿರುತ್ತವೆ. ಮುಖ್ಯ ಪ್ರವೇಶ ದ್ವಾರವನ್ನು ಸ್ವಚ್ಛವಾಗಿ ಒರೆಸಿಕೊಳ್ಳಬೇಕು. ನಿತ್ಯ ಸಾಧ್ಯ ಇಲ್ಲ ಅಂದರೆ ವಾರಕ್ಕೆ ಒಂದು ಸಲನಾದರೂ ಹಸಿ ಬಟ್ಟೆಯಿಂದ ಸ್ವಚ್ಛಗೊಳಿಸಬೇಕು. ಪ್ರತಿ ಗುರುವಾರ ಅರಿಶಿನದಿಂದ ಮುಂಬಾಗಿಲಿನ ಮೇಲೆ ಸ್ವಸ್ತಿಕನ್ನು ತೆಗೆಯಿರಿ. ಈ ಸ್ವಸ್ತಿಕ್ಗೆ ಎರಡೂ ಬದಿಗೆ ಎರಡೆರಡು ಗೆರೆಯನ್ನು ತೆಗೆಯಬೇಕು. ಸ್ವಸ್ತಿಕ್ನಲ್ಲಿ ಪ್ರಚಂಡ ಶಕ್ತಿ ಇರುತ್ತದೆ. ಹೊರಗಿನ ನೆಗೆಟಿವಿಟಿಯನ್ನು ಬಾಗಿಲಿನಲ್ಲಿಯೇ ತಡೆಯುವ ಕೆಲಸವನ್ನು ಸ್ವಸ್ತಿಕ್ ಮಾಡುತ್ತದೆ. ನಿತ್ಯ ಹೊಸ್ತಿಲಿಗೆ ಹಳದಿಯ ಲೇಪನ ಅಂತೂ ಮಾಡಲೇಬೇಕು. ಲಕ್ಷ್ಮೀದೇವಿ ನಿಮ್ಮ ಮನೆಯ ಕಡೆಗೆ ಆಕರ್ಷಿತಳಾಗಬೇಕಾದರೆ ಹಳದಿಯ ಲೇಪನದ ಪ್ರಭಾವ ತುಂಬ ಇದೆ. ಆಕಳಿನ ತುಪ್ಪದ ದೀಪವನ್ನು ಮುಸ್ಸಂಜೆಯ ಹೊತ್ತಿನಲ್ಲಿ ಹೊಸ್ತಿಲಿನ ಹೊರಬದಿಗೆ ಬೆಳಗಿಸಿ ಇಡಬೇಕು. ಇನ್ನು ಪ್ರತಿ ಶುಕ್ರವಾರ ಮುಂಬಾಗಿಲಿಗೆ ಮಾವಿನ ಎಲೆಯ ತೋರಣವನ್ನು ಕಟ್ಟಬೇಕು. ಇದರಿಂದ ಪ್ರವೇಶದ್ವಾರದ ಶಕ್ತಿ ಹೆಚ್ಚಿಸುತ್ತದೆ. ಪ್ರತಿ ಶುಕ್ರವಾರ ತಪ್ಪದೇ ಈ ಉಪಾಯವನ್ನು ಮಾಡಿ ನೋಡಿ. ತೋರಣದ ಎಲೆಗಳಿಗೆ ಹಸಿ ಮಾಡಿದ ಕುಂಕುಮ ಮತ್ತು ಅರಿಶಿಣದ ಬೊಟ್ಟನ್ನು ಇಡಿ. 11 ಅಥವಾ 21, 14 ಅಥವಾ 24 ಈ ಸಂಖ್ಯೆಯಲ್ಲಿ ಮಾವಿನ ಎಲೆಗಳನ್ನು ಹಾಕಿ ತೋರಣವನ್ನು ತಯಾರಿಸಿ. ಅತಿ ಒಳ್ಳೆಯ ಪರಿಣಾಮಗಳು ಕಂಡುಬರುತ್ತವೆ. ಹೊಸ್ತಿಲಿಗೆ ದೀಪ ಅಗರಬತ್ತಿಯನ್ನು ಬೆಳಗಿಸುವಾಗ ದ್ವಾರದ ಚೌಕಟ್ಟಿಗೂ ಕೂಡ ಧೂಪವನ್ನು ಬೆಳಗಿಸಿ. ಪ್ರವೇಶ ದ್ವಾರದ ಮೇಲೆ ಗಣಪತಿಯ ಮೂರ್ತಿ ಅಥವಾ ಫೋಟೋವನ್ನು ಹಚ್ಚಿಡಬೇಕು. ಇಂತಹದೇ ಸೇಮ್ ಫೋಟೋ ಅಥವಾ ಮೂರ್ತಿ ದ್ವಾರದ ಒಳಬದಿಗೂ ಹಚ್ಚಿಡಬೇಕು. ಒಂದು ಗಣೇಶ ಹೊರಮುಖವಾಗಿ, ಮತ್ತೊಂದು ಗಣೇಶ ಒಳಮುಖವಾಗಿ ಈ ರೀತಿ ಗಣೇಶನ ಮೂರ್ತಿ ಅಥವಾ ಫೋಟೋವನ್ನು ಅಂಟಿಸಿ ಇಡಬೇಕು. ಮನೆಯಲ್ಲಿ ಯಾವುದೇ ವಿಘ್ನಗಳು ಇದರಿಂದ ಪ್ರವೇಶ ಮಾಡುವುದಿಲ್ಲ. ಮುಂಬಾಗಿಲಿನ ಮೇಲ್ಗಡೆ ಸ್ವಸ್ತಿಕನ ಸ್ಟಿಕ್ಕರ್ ಅಥವಾ ಬೆಳ್ಳಿಯ ಸ್ವಸ್ತಿಕನ್ನು ಅಂಟಿಸಬೇಕು. ಇದರಿಂದ ಸಕಾರಾತ್ಮಕತೆ ಹೆಚ್ಚಿಸುತ್ತದೆ. ಈ ಎಲ್ಲ ಉಪಾಯಗಳನ್ನು ಮಾಡಿ ನೋಡಿ, ನಿಮಗೂ ಕೂಡ ಪಾಸಿಟಿವಿಟಿ ಫೀಲ್ ಆಗುತ್ತೆ ಮತ್ತು ಮನೆಯಲ್ಲಿಯೂ ಸಕಾರಾತ್ಮಕ ಲಹರಿಗಳು ಹರಡುತ್ತವೆ. ಶುಭವಾಗಲಿ. Bye, take care.